ಶ್ರಾವಣ ಸಂಪತ್ತು ಐದು ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲಕ್ಕೆರಗಿ ಶಾರದೆಗೆ ವಂದಿಸುವೆ, ಶರಧಿ ಶಯನನಿಗೆ ಶರಗೊಡ್ಡಿ ಬೇಡುವೆ ಶರಧೀಸುತರ ಕಥೆಯೊರವೆ. ಸಾಕ್ಷಾತ್ ಶ್ರೀಹರಿ ವಕ್ಷಸ್ಥಲವಾಸಿಯೇ ಇಕ್ಷುಕ್ಷೇಪಣ ನನ್ನ ಪಡೆದ ಮೋಕ್ಷದಾಯಕಳೇ ಶ್ರೀಲಕ್ಷ್ಮಿಯೇ ಕರುಣಾ ಕಟಾಕ್ಷಾದಿ ನೋಡಬೇಕೆನ್ನ. ಶ್ರಾವಣ ಮಾಸದ ಮೊದಲ ಶುಕ್ರವಾರವ ಧವನರಸಿ ಮಹಾಲಕ್ಷ್ಮೀ ದೇವಿಯ ಮಹಿಮೆ ಕೊಂಡಾಡುವದೀ ಕಥೆ ಕೇಳುವುದು ಕಿವಿಗೊಟ್ಟು ಜನರು. ಇರುತ್ತಿರಲೊಂದು ಪಟ್ಟಣದೊಳು ಬ್ರಾಹ್ಮಣನ ಮಡದಿ ಮಕ್ಕಳು ಸಹಿತವಾಗಿ ಹಿಡಿದು ತಂಬುರಿ ತಂಬಿಗೆಯ ಗೋಪಾಳಕ್ಕೆ ಬಿಡದೊಯ್ದು ಮನೆ ತಿರುಗುತ್ತಲೀ. ಸೊಸೆಯರು ನಾಲ್ಕು ಮಂದಿಯು ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ. ಅಶನವಸನಕ್ಕಿಲ ಹಸಿದ ಮಕ್ಕಳಿಗಾಳು ಮೊಸರು ಅನ್ನವು ಮೊದಲಿಲ್ಲ. ಅತಿ ಗುಣವಂತರು ಗತಿಯಿಲ್ಲ ಗ್ರಾಸಕ್ಕೆ ಮಿತ ಭೋಜನವೇ ಮಾಡುವುದು. ವ್ರತನೇಮನಿಷ್ಠೆ ನಿರತ ದರಿದ್ರನನ್ನು ಶ್ರೀಪತಿ ದಯಾದಿ ನೋಡುವಳು. ಒಂದೇ ದಿನ ಮಂದಿರದಲ್ಲಿ ಚಂದಾದಿ ಸುಣ್ಣ ಸಾರಣೆಯು ರಂಗವಾಲಿಯು ಚಿತ್ರ ಬಣ್ಣಕರಣ ಮಾಡಿ ಮುಂದೆ ತೋರಣವ ಕಟ್ಟುತಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಬರುವುದನೇ ತಾ ಕಂಡು ಇದು ಏನು ನೋಡೆ ಎನಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟದರಸಿ. ಶ್ರಾವಣ ಸಂಪತ್ತು ಶುಕ್ರವಾರ ನಾವು ಪೂಜೆಯ ಮಾಡಬೇಕು. ಎನಗೊಂದು ಚಟ್ಟೆಗೆ ಬರೆದು ಕೊಟ್ಟರೆ ನಮ್ಮ ಮನೆಯೊಳಗಿಟ್ಟು ಪೂಜಿಪೆನು. ವಿನಯದಿಂದೇ ಕೇಳಿಕೊಂಡರೆ ಒಂದು ಚಟ್ಟಗೆ ಬರೆದು ಕೊಟ್ಟರೆ ಬಲಗೈಲಿ ಸಿರಿದೇವಿ ಚಟ್ಟೆಗೆ ಹಿಡಿದು ಗೋಪಾಳಕ್ಕೆ ಹೋದನು. ಮನೆ ಮನೆಯಲ್ಲಿ ಗೋಧಿಯಕ್ಕಿ ಬೇಳೆ ಬೆಲ್ಲದ ತುಪ್ಪವ ತಂದು ನಿಂತಾರು ಹಿಡಿ ಹಿಡಿರೆನುತ. ತಂದು ಪದಾರ್ಥ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನು ಕೇಳಿದರು. ಇಂದಿರಾದೇವಿ ಹಾಗೆಂದು ಪೂಜೆಯೇ ಮಾಡೇ ಆನಂದ ಕೊಡುವಳು ನಮಗೆ ಕಬ್ಬ ಬಿಲ್ಲೊಡೆವ ಕಾಮನ ಮಾತೆ ಮಹಾಲಕ್ಷ್ಮಿ. ಉರ್ವಿಯಳುತ್ತ ಮಳೈಕೆ ಹಬ್ಬದೂಟಕ್ಕೆ ಬಂದ ಬ್ರಾಹ್ಮಣರಿಗೆ. ಮತ್ತೊಬ್ಬ ಮುತ್ತೈದೆಗೇಳೆಂದ. ಚಿಕ್ಕ ಸೊಸೆಯ ಎಣ್ಣೆ ಕೈಯಲ್ಲಿ ಕುಂಕುಮ ತಕ್ಕೊಂಡು ನಡೆದಾಳದಿಯಲ್ಲಿ ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ಪಕ್ಕನೆ ಬಂದು ಕೇಳಿದಳು, ಹುಡುಗಿ ನೀನೆತ್ತ ಹೋಗುವೆ? ನಿಮ್ಮ ಮನೆಯಲ್ಲಿ ಅಡಿಗೆ ಏನೇನು ಮಾಡುವೀರೇ?
ಹಿಡದೆನ್ನ ಕುಂಕುಮ ಕೊಡುವುದಿನ್ಯಾರಿಗೆ ಕೊಡಬಾರದೇನೇ ನೀನೆನಗೆ, ಯಾರಾದರೆ ನಮ್ಮ ದಾರಿ ನೋಡದೆ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆಗೆ ಹಿಗ್ಗಿದಳದರಂತೆ ಮಾವನ ಮುಂದುರಿಹಿದಳು. ಮನೆಯ ಸಾರಿಸಿ ಸುಣ್ಣ ಸಾರಣೆ ರಂಗೋಲೆಯ ಬರೆದು ಬಾಗಿಲಿಗೆ ಬಣ್ಣವನ್ನು ತಳಿರು ತೋರಣ ಕಟ್ಟಿ ಈರ್ವರು ಸಂಭ್ರಮದಿಂದ ಎರೆದುಕೊಂಡರೆಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕದಳಿ ಕಂಬ ಬಾಳೆ ಗೊಣೆಕಟ್ಟ ಚಿತ್ರ ಮಂಟಪವು ಎಡಬಲದಲ್ಲಿ ನಾಲ್ಕು ನಂದಾದೀವಿಗೆ ಕಚ್ಚಿ ನಡುವೆ ಶ್ರೀ ಪದ್ಮಪೀಠಗಳು ಚಟ್ಟಗಿವ್ವಳ್ಳಗಾಕಿ ಐದು ಫಲವ ತುಂಬಿ ಮುತ್ತೈದೆಯರಿಗೆಲ್ಲ ನೆರೆದು ಕಟ್ಟಿದರು ತೋರಣ ಮಾಂಗಲ್ಯ ಮಹಾಲಕ್ಷ್ಮಿಗೆ ಪ್ರತಿಷ್ಠೆ ಮಾಡಿದರು ಸಂಭ್ರಮದಿ. ಅರಿಶಿನ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರ ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಇಡಿಸಿ ತೆಂಗಿನಕಾಯಿ ಉಡು ತುಂಬುತ್ತಿತ್ತ ಫಲಗಳು ಭಕ್ಷ್ಯ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕಿ ಶಾಲ್ಯಾನ್ನ ಸೂಪಗಳು ಚಕ್ಕುಳಿ ಗಿಲಗಂಜಿ ಚಂದುಬ್ಬೇರುವ ಹಪ್ಪಳ ಸಂಡಿಗೆ ಆಂಬೋಡೆಗಳು ಸಕ್ಕರೆ ಘೃತ ಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸೂರಿಗೆ ಗುಳ್ಳೋರಿಗೆಗಳು ಚಂದ್ರನಂ ತೊಳೆವ ಶಾವಿಗೆ ಫೇಣಿ ಆ ದಿವ್ಯ ಬುಂದಿ ಬುರಿ ಬುರಿ ಅನ್ನರಸವು ಬೇಕಾದ ಬೇಸನ್ನ ಬಿಳಿಯದಳು ದಿಂಡಿಗೆ ಮೋತಿ ಚೂರು ಚೂರ್ಣಲಾಡು ಸೇತುಟಕರ ಬೀಳುಪಿನಂತೆ ಜಿಲೇಬಿ ಸುಖಿನುಂಡೆ ಮುಖವಿಲಾಸಗಳು ಹೇಳಿಗೆಣ್ಣೂರಿಗೆ ಹೊಯ್ದು ಎಸೆ ಆಹಾರ ತೈಲದಿ ಕರಿದ್ಲು ರಣಕಡುಬು ಸುರುಳಿ ಹೋಳಿಗೆ ಉದ್ದಿನ ಬೇಳೆ ಮೆಣಸಿನಕಾಯಿ ಇಂಗಿನ ದಪ್ಪುವ ಕಡಬು ಸಾರು ಸಾಂಬಾರ ಸಾಸುವೆ ಕಾಯಿ ಪಳ್ಯದ ಉಪ್ಪೇರಿ ಉಪ್ಪಿನಕಾಯಿ ರಸವು ಕೀರ ಮಾಲತಿ ಗವಳಿ ಪಸಡಿ ಪರಮಾನ್ನ ಮುನ್ಸಾರ ಚಟ್ಟಣ ಕೋಸಂಬ್ರಿಗಳು ಹಾಗಲಕಾಯಿ ಸೌತೆ ಹಂದ ರದವರೆ ಹೀರೆ ಬಾಳೆ ಬೆಂಡೆ ಕುಂಬಳವು ಮಾಗಿದಲಸಿನಕಾಯಿ ಕಲಸು ಮೇಲೋಗರೆ ಗೆಣಸು ಗುಳದ ಕಾಯಿ ಬೀಜಗಳು ನಿಂಬೆ ಬಾತು ತೌತೌ ಬಾತು ಕೇಸರಿ ಬಾತು ಕೆನೆ ಕೆನೆ ಮೊಸರು ಒಗ್ಗರಣೆ ಬಿಸಿ ಹಾಲು ಹೊಸ ಬೆಣ್ಣೆಯಿಂದೊಪ್ಪುವ ಕಲಸು ಬಕಾಳಿ ಭಾತುಗಳು ಮುದ್ದು ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿದರು ಅನಿರುದ್ಧ ಮೂರ್ತಿ ಸಹಿತಾಗ ಶುದ್ಧ ಸುಣ್ಣವು ಎಡಿಕೆಳೆ ಯಾಲಕ್ಕಿ ಪತ್ರೆಕಾಯಿ ಕಾಚು ಲವಂಗ ಹಚ್ಚಿಕೊಂಡಲ್ಲರಸಿನ ಗಂಧ ಕುಂಕುಮ ಛತ್ರಿ ಚಾಮರ ಬೀಸುತ್ತಲೀ ಅಚ್ಯುತ ನರಸಿ ಅನುಗ್ರಹದೇ ನೋಡಿದಳ್ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು ಅಮರಾದಿಸುತರೊಡೆಯಣ ರಾಣಿ ಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಮೋ ನಮೋ ಎಂದು ಕೈಮುಗಿದು ಮಂತ್ರಾಕ್ಷತೆ ಶಿರದಲ್ಲಿ ತೂರುತ ಬೇಡುವರು ಹಾಡುತ್ತ ಪಾಡುತ್ತ ಮಾಡುತ್ತಲಾರತಿ ಬೇಡುತ್ತ ಮುಡಿದು ಮಲ್ಲಿಗೆಯು ನೋಡುತ್ತ ನಲಿದಾಡುತ್ತ ತಾದಯ ಮಾಡು ಕೊಟ್ಟಳ ಗೊರವ. ಹೊತ್ತು ಬಹಳವಾಯಿತು, ಮುತ್ತೈದೆ ಬರಲಿಲ್ಲ, ಮತ್ತೇನು ಇದಕ್ಕೆ ಉಪಾಯ? ಅಷ್ಟು ಅಡಿಗೆಯಳಿ ಬಡಿಸಿ ಕುಂಕುಮ ವೀಳ್ಯ ಇಟ್ಟು ಪುಟ್ಟಯ್ಯನು ಮುಚ್ಚಿದರು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವನ್ನೆತ್ತಕ್ಕೊಂಡು ಇಂದು ನಮಗೆ ಜಯ ಶುಭ ಕಾಲ ಬಂದಿತು ಹೀಗೆಂದು ಸಂತೋಷ ಪಡುವವರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಗವಳಿ ಪರಮಾನ್ನ ತಿಳಿಗಾಣದೊಳ್ಳೆಣ್ಣೆ ಹಿಂಡಿಯ ಪಳ್ಯಣೆ ಗೌರಿಯ ಪೂಜೆಯ ಮಾಡಿಟ್ಟರು ನೈವೇದ್ಯವನು. ಎರಡನೆಯ ಶುಕ್ರವಾರ ದಿನ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾಯನುತ ಎಣ್ಣೆಗೈಯ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ಹಿಡಿದಳನ್ನೊಂದು ಪಥವನು. ಬಜಾರು ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡ ಕಟ್ಟ. ಶುಕ್ರವಾರ ಹೇಳಿ ಎನ್ನದೆ ಬಿಟ್ಟು ಯಾರಿಗೆ ಹೇಳುವೆಯೇ ಭೋಜನಕ್ಕೆ? ನಮ್ಮ ಗೊಡವೆ ಯಾತಕಮ್ಮ ನಿಮಗೆ ಸುಮ್ಮನೆ ಹೋಗು. ಶುಕ್ರವಾರದಲ್ಲಿ ನಿಮ್ಮ ಎಲೆಯೇ ಬಡಿಸಿ ಅಂದಿಗಿಂದಿಗೆ ಅದೇ ಉಣಬೇಕಾದ ಹೋಗಮ್ಮ. ತಂಗಳೂಟಗಳೊಂಬೋ ಕಂಗಾಳಿ ನಾನಲ್ಲ ಬಂಗಾರದಂತ ಮುತ್ತೈದೆ. ತಿಂಗಳಾಗಲಿ ಹಣ್ಣು ನೂಳು ಕಟ್ಟನಲ್ಲಿ ತಂಗಳ ನಿನಗಣಿಸುವೆನು. ಬಡಿವಾರ ಮಾತೇಕೆ ಬಡಿಸಿಟ್ಟಲೆಯೊಂಬು ಬಡವೆಯಲ್ಲನ ಭಾಗ್ಯವಂತೆ ತಡೆಯದೆ ಬರುವೆನು. ತಾಯೆಣ್ಣೆ ಕುಂಕುಮ ಹಿಡಿಯೆಳೆದುಕೊಂಡು ನಡೆದಳು. ಕೊಟ್ಟೆಣ್ಣ ಕುಂಕುಮ ತಟ್ಟಾನೆ ನಡೆದಾಳು. ಅಷ್ಟು ವಾರ್ತೆಯನೇ ಹೇಳಿದಳು. ಇಂಥ ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೆನು. ಎಷ್ಟೆಳಲೇಕೆ ಚೆಲ್ವಿಕೆಯ ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು. ಬಡಿದವು ಮೂರು ಗಂಟೆಗಳು. ಬರಲಿಲ್ಲ ಮುತ್ತೈದೆಯೆಂದದಿ ಬಡಿಸಿಟ್ಟು ಸರ್ವರೋಟವನ್ನೇ ಮಾಡಿದರು. ಮಾರನೇ ವಾರ ಮುತ್ತೈದೆಗೆ ಹೇಳುವುದು ಮತ್ಯಾರೆಂದ್ವಿಚಾರ ಮಾಡುವುದು. ಮಾನವರ ಮುದ್ದು ಮಾತ ನೋಡಿರೆಯೆಂದು ತಾನೊಳದಳ್ನೊಬ್ಬ ಸೊಸೆಯು ಮುದಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನು ನಡೆದಳ್ಳಿನೊಂದು ಓಣಿಯಳಿ ಬಡಬಡ ಬಂದು ಕೈ ಹಿಡಿದೆನ್ನ ಕುಂಕುಮವ ಕೊಡೆವದಿನ್ನಾರಿಗೆ ಗೌತಣವ.
ಔತಣವಳ್ಳಮ್ಮ ಅದು ಬಡವರು ನಾವು, ಗತಿಯಿಲ್ಲ ಗೌರಿ ಹಬ್ಬಕ್ಕೆ ಸುತರಾಡ, ಹೋಗ್ಯಾರ ಹುಡುಕುತ್ತಾ ಬಂದೆ ಬಿಡುದಾರಿ. ಪತಿ ಬೈವನೆನ್ನ ಮನೆಯಲ್ಲಿ ಒಗವುತನದ ಮಾತಿನ ಬಗೆ ನಾವು ಬಲ್ಲೆನೆ, ಹಗರಣಗಿತ್ತಿ ನೀನೌದು. ಮೊದಲಿನ ಶುಕ್ರವಾರ ಹೇಳಿ ಎನ್ನನ್ನೇ ಬಿಟ್ಟು ಬದಲು ಮುತ್ತೈದೆಗೇಳುವರೆ. ಎರಡು ವಾರವೂ ಹಸಬು ದಡಿ ಉಂಟಾಯಿತು, ಬರಡನ ಕಳೆನ ಉಂಟಂತೆ. ಕಡಲೆ ಹೂರಣ ಕರಿಕಡುಬು ಕಾಸಿದ ಬೆಣ್ಣೆ ಕಾಸಿದ ತುಪ್ಪವ ಬಡಿಸೆನಗೆ ಮೆಚ್ಚಿಕೊಂಡಾಕೆ ಮಾತಿಗೆ ಬೆರಗಾದಳು. ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು ನಿಶ್ಚಯವೇ ನಮ್ಮ ನೀ ಬರುವುದೇನಂದು ಈ ಕ್ಷಣ ಬರುವೆನೋಗೆಂದಳು. ಕೆಟ್ಟೆಣ್ಣ ಕುಂಕುಮ ತಟ್ಟಣೆ ಬಂದಳು ಒಂದೊಂದು ಮಾಡಿ ವರ್ಣಿಸುತ್ತ. ಇಂದಾಗ ಮನೆಗೆ ಬಂದಂತಡಿಗೆ ಮಾಡು ಹೀಗೆಂದು ಸಂತೋಷ ಪಡುವವರು. ಕಡಲೆ ಹೂರಣ ಗಸಗಸೆ ಕೊಬ್ಬರಿ ಯಾಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳುಕು ಕಳಕಿ ಕಳ್ಳು ಸಕ್ಕರೆ ಕರಿಕಡಬು ಬೆಣ್ಣೆ ಕಾಸಿ ತುಪ್ಪನ ಸೋಸಲಿ ಅಂದ ಸಿರಿದೇವಿಗೆ ಪೂಜೆ ನೈವೇದ್ಯಗಳಾದವು. ಹೊರಗಾರು ಗಂಟೆ ಬಡಿದವು. ಬರಿದು ಬಾರಿಸೆನೆ ಬರಿಯ ಮಾತಿನ ಜಾಣೆ ಬರಲಿಲ್ಲಗೆಂದು ನುಡಿದರು. ಹುಟ್ಟಿದ ಮೇಲಿಂತ ಕಡುಬು ಕಂಡಿದ್ದಿಲ್ಲ ನಿಮ್ಮೂಟ ಉಂಡವರು ನಾವಲ್ಲ. ಮುತ್ತೈದೆ ಪುಣ್ಯದಿಂದ ಊಟ ದೊರಕಿ ತಿಂದರು ನಗುತ ನುಡಿವರು. ನಾಲ್ಕನೇ ವಾರ ನಾನ್ ಹೇಳಿ ಬರುವೆನೆಂದು ಆಕೆ ಹೋದಳು ಮಗನರಸಿ. ಬೇಕಾದವರು ಬಂದು ಕಾದಿದರು ಕೂಡ ಯಾಕೆನಗೊಬ್ಬರ ಬಿಡಿಯು ದೊಡ್ಡ ಬಾಗಿಲ ಬಿಟ್ಟು ದಿಟ್ಟ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲು ವಜ್ರದ ಗೊಂಬೆಯಂತೊಳೆವ ಮುತ್ತೈದೆ ನಿಂತಿದ್ದಳಾಗೆದುರಿಗೆ ಬಂದು. ಸರ್ವರೊಳಗೆ ಹಿರಿಯ ಸೊಸೆಯ ನೀನೆಂಬಂಥ ಗುರುವಾರ ಕಾಲದಿ ನೀನು ಸರಿಯಾಗಿ ಮೂರು ವಾರೇಳಿಯನ್ನೇ ಕರಿಯಾದುಂಬುವ ಕಾರಣವೇನೇ, ಕರಿಯಲಕ್ಕೆ ಬರಲಿಕ್ಕೆ ಕಾಣೆ. ನಿಮ್ಮನೆ ನಾನೇ ತಿರುಗುವೆ ನಾರದನಂತೆ, ಇರುವ ಮುಂದಿರುವ ತೋರಿದರಿಗ ನಾ ನಿಮ್ಮ ಕರದಣಿಸುವೆ ನಿಮಗೆಂದಳು. ದೂರುಂಟು ನಮ್ಮದೇ ದಾರಿ ಅಸಾಧ್ಯವು, ನೋಡಿ ಬಂದವರು ದಾರಿಲ್ಲ ಆಹಾರ ನಿದ್ರೆ ಸಂಸಾರ ಸಮುದ್ರವು ಮೀರಿವರಿಗೆ ಕಾಂಬುವುದು ಅಂಗಾರದೊಳಗಿನ ಅರಗಿಳಿ. ಮರನೇರಿ ಮಾಗಿದ ಫಲವು ಮೇದ್ಲಂಗೆ ಬೇಗ ಬಂದೀಗ ನಿಮ್ಮನೆಯಲ್ಲೂಟವ ಮಾಡಿ ತೇಗುವ ತೃಪ್ತಳಾಗುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆನ್ನೆ ಕುಂಕುಮವ ಹೋದಾಳ್ಯಾರಕ್ಕಮಾಗೋದು ಹೆಣ್ಣೆಂದು ಕೇಳಿಕೊಂಡಲು ಶಿಫಾರಸ್ಸು. ಬಂದಿತಾಗೈದನೇ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾಯನ್ನುತ್ತಾ ಹೆಂಡತಿ ಕರೆದು ಹೇಳಿ ಕುಂಕುಮೆಣ್ಣೆತ್ತ ಕೊಂಡು ತಾ ನಡೆದಳು ಬೇಗ. ಬೀದಿ ಬಿಟ್ಟು ಬದಲಾದಿಗೆ ಬಂದಳು. ಹಾದಿಗೆ ಬಂದಡ್ಡ ಕಟ್ಟ ನೀ ದಯಮಾಡಿ ಬಂದೆಯಣಗೌತನ. ಆದರಿಂದೇಳುವುದಕ್ಕೆ ಜಪಿಸಿ ಬಂದು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೇ? ಒಪ್ಪತ್ತಾದರೆ ಊಟ ಮಾಡುವರ ಮಾತು ಒಪ್ಪಿಕೊಂಬುವುದೇಗೆ ಹೇಳಮ್ಮ. ಬಂದ ಔತಣ ಗಂಡು ಮಕ್ಕಳು ಭಾಗ್ಯ ಒಳ್ಳೆಂಬರುಂಟೆ ಲೋಕದಲ್ಲಿ. ಕಂಡಲೌತನ ಹೇಳಿ ಕರಿಯದಿರುವುದೇ ಚಂದವೇ ನಿಮ್ಮ ನಡತೆಯ ಲಕ್ಷಣವಂತೆ. ನಾನೆದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಇಕ್ಷು ಮೇಲೆ ಜೇನು ಇಟ್ಟಂತೆ ಇರುವೆನು. ಲಕ್ಷ್ಮೀಶ್ವರಿಗೆ ನಾನು ಕೊಡುವೆನು ಅವಕಾಶ ಕೊಡುವೆನು ಸಾವಕಾಶ ಅಡಿಗೆ ಮಾಡು. ದಿವಾಕರ ಮುಳುಗೋ ಕಾಲದಲ್ಲಿ ದನಕರು ಬರುವ ವೇಳೆಗೆ ಬರುವೆನು ಮನಕ್ಕೆ ಸಂದೇಹ ಬೇಡೆಂದು. ಅಂಗಳ ಸಾರಿಸು ರಂಗ ತೋರಣ ಕಟ್ಟಿ ರಂಗವಲ್ಲಿಯ ಚಿತ್ರ ಬರೆದು ಅಂಬರು ದಿನ ಕಡ್ಡಿ ಅರಮನೆ ಬಾಗಿಲ ಮುಂದೊಂದು ನಡೆಸು ಹಿಲಾಲು. ಮಡಸೀರೆಯನ್ನೇ ಬಿಟ್ಟು ಮಡಪೀತಾಂಬರ ಉಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುತ್ತಿನ ಮುಖದೊಲ್ಲಂದಡ್ಡಿ ಕೆಬು ಗುಡಿಬಾವುಳಿ ಹೊಳೆಯುತ್ತಲಿ ಕಂಚುಕ ಕಲಶ ಕದಳಾರತಿ ತಕ್ಕೊಂಡು ಮುಂಚೆ ಬಂದಿರುಗೊಂಡೆನ್ನ. ಮಿಂಚಿನಂತೊಳೆವ ಚಿನ್ನದ ಹಳಿಗೆ ತಗೋ ಮಂಚದಿ ಬಂದು ಕೊಡ್ರುವೆನು. ಅರಮನೆಯಲ್ಲಿ ಸಾವಿರವು ಮೂರಂಕಾಣ ಮನೆ ಮುಂದೆ ಮುರುಕು ಚಪ್ಪರವು ಮರದ ಮಣೆ ನಮ್ಮಲ್ಲಿರುವುದೇ. ಹಲಿಗೆಯ ತೋಗು ಮಂಚೆಲ್ಲಿ ತರುವೆನು. ಬಂಗಾರದ ಬಾಳೆಯಳಿ ಬೆಳ್ಳಿ ಬಟ್ಟಲು ಮಂಡಿಗೆ ತುಪ್ಪ ಸಕ್ಕರೆಯು ಉಂಡು ಕಡ್ರುವನೆ ಕುಂದಣ ಕೆತ್ತಿದ ತಬು ಕೇಳಿ ತಂದು ನೀಡೆನಗೆ ತಾಂಬೂಲ ಹಚ್ಚಿದ ಮೇಲೆ ಈ ಚುಟ್ಟಲೇಲೆ ಸುಣ್ಣ ಹಚ್ಚಿಕೊಂಡರೆ ನಾನರಿಯೇ ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಬಿಳಿಯಳೆ ಹಚ್ಚಿನಿ ಮಡಚಿಕೊಡನಗೆ. ಬಂಗಾರವೆಂಬುದು ನಮ್ಮ ಕಂಗಳು ಕಂಡಿಲ್ಲ ಮಂಗಳ ಸೂತ್ರದೊಂದೆರತು. ಕುಂದಣದ ತಬಲಕ್ಕಿ ಒಡೆಕೊಂಡು ಹಿತ್ತಾಳೆ ತುಂಡಾಡ ತಾಟೊಂದಿರುವುದು. ಮಡಸೀರೆ ಬಿಟ್ಟೇರಿನ್ನೊಂದು ಸೀರೆಯೇನಗಿಲ್ಲ ಮಡಿಪೀತಾಂಬರವೇ ಕಂಡಿಲ್ಲ. ಕಡಗ ಕಂಕಣವಿಲ್ಲ ಕರಿಯ ಗಾಜಿನ ಬಳೆ ಇರಲು ಮನೆ ಮಠ ನಮಗೆ. ಬುಟ್ಟದ ಬುಗುಡಿ ಅಂಚು ಜರತಾರಿ ಚಿನ್ನದ ಥಳಕಿರುವ ಕುಪ್ಪಸ ಹೊಳಸಿಕೊಟ್ಟರೆ ಒಂದರಕ್ಷಣ ತೊಟ್ಟು ನಿಮಗೆ ಕೊಟ್ಟು ಬಿಡುವೆ. ಹುಟ್ಟು ಬಡವರು ನಾವಷ್ಟ ದರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವವರು. ಚಿತ್ತಕ್ಕೆ ತಂದು ನೀ ದಯಮಾಡಿ ಬರುವಂದೆಂದಸ್ತ ಮುಗಿದು ಹೇಳುವಳು. ಮತ್ತೆ ಮಹಾಲಕ್ಷ್ಮಿ ಪಚ್ಚ ಕರ್ಪೂರ ಪುನಗಿನ ಎಣ್ಣೆ ಸಂಪಿಗೆಯ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿಣ ಹಚ್ಚಿ ತಾನೆರಕೊಂಡಳಾಗ ಸುರಳಿ ಗುರುಗಾಳಿ.
ಬೈತಲೆ ತಿದ್ದಿ ತರುಬಾಕಿ ಚೌರಿರಾಗಟೆ ಚಂದ್ರಗೋಡ್ಯ ಗಿಳಿತಜ್ಜೆ ಹರಳ ಭಂಕರ ಕೇದಿಳೆ ಮೇಲೆ ಅರಳ ಮಲ್ಲಿಗೆ ಮಾಲೆ ಮುಡಿದು ಬಿಚ್ಚಿ ತಾನಿಟ್ಟಳು ಬಿಳಿಯ ಪೀತಾಂಬರ ಅಚ್ಚ ವಜ್ರದ ಶರಗೊಂದು ಕುತ್ತಣೆ ಕುಪ್ಪಸ ಮುತ್ತಿನ ಗೋಂಡ್ಯ ತೋಳಿಗೆ ಕಟ್ಟುತ್ತಿದ್ದರು ಬಾಜ ಬಂದು ವಜ್ರದ ವಂಕಿ ನಾಗಮುರಡ್ಡಿಕೆ ಕೆಜ್ಜಡ್ಡಿಕೆ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲಡ್ಡಿಕೆ ಮುತ್ತಿನ ಕೆಂಪು ಥಳಕು ಬೆಳಕು ಹೊಳೆಯುತ್ತಳಿ ಪುತ್ತಳಿ ಸರ ಚಂದ್ರಹಾರ ಮೋಹನ ಮಾಲೆ ಕಟ್ಟೆದಳಾಗ ಕಂಠಿ ಕಟ್ಟಾಣೆ ಪಚ್ಚಮಾಣಿಕ್ಯ ರತ್ನ ಪದಕ ಅದರ ಮೇಲೆ ಜತ್ತಾರಿ ನಲಿದಾಡುತ್ತಿರಲು ಕಡಗ ಕಂಕಣ ಹತ್ತ ಕಡಗ ಕಮಲದ್ವಾರ್ಯ ನಡುವೆಗೆ ನವರತ್ನ ಪಟ್ಟ ಬಿಡಿ ಮುತ್ತು ಬಿಗಿದೋಜ್ರವಾಲೆ ಬುಗುಡಿ ಚಂದ್ರ ಮರಪು ಮುತ್ತಿನ ಸರಪಳಿಯ ಸಾಳು ಕುಂದಣಿ ದಾಣಿ ಮುತ್ತಿನ ಮುಖರಬು ಲಾಕು ಬಾಲಕದ್ದೋಜ್ರ ಹರಳು ತೀಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮ ಹಚ್ಚಿ ಮೇಲೆ ಜೋಳದ ಕುಡಿಯಂತೆ ಪಿಲ್ಲೆ ಕಾಳುಂಗರ ಉಳುರುಳಿ ಫೈಜನಿ ಘಲ್ಲು ಘಲ್ಲೆಂದೆಜ್ಜೆ ಇಡುತ್ತ ತಳನ್ನೆ ಪಾದ ಪುತ್ತಳಿಯಂತೆ ಚಿನ್ನದ ಬಳ್ಳಿಯಂದದಿ ಬಳುಕುತಳಿ ಬೆಳ್ಳನೆ ಬಿಳ್ಳಿಯ ಮಿಳ್ಳಿ ತನ್ನ ಗುರು ಬಳ್ಳಿನಲ್ಲಿ ಹಿಡಿದಲ್ಲಾಡಿಸುತ್ತಲೀ ಗಲ್ಲು ಮಿಂಚುಗಳಂತೆ ಥಳಥಳಿಸುತ್ತ ಬೀದಿಯಲಿ ಬಂದಲು ಗಜಗಮನೆ ದೇವಲೋಕದಿಂದ ಇಳಿದಿಲ್ಲ ಬಂದೋಳು ಹರಿಸತಿಯೇ ಅರಸುತ್ತಲೋ ಮೊರೆ ನೋಡಲು ಮೂರ್ಛೆ ಬರುವು ದೋದಾರು ಮುಂಗಾರ ಮಿಂಚುಗಳಂತೋರುವುದೋ ಇಂದ್ರನರಸಿಯೋ ಚಂದ್ರಮಣ ರೋಹಿಣಿಯೋ ಸುಂದರ ಸೂರ್ಯ ನರಸಿಯೋ ಗಂಧರ್ವ ನರಸಿಯೋ ಗಗನದಿಂದಿಳಿದಂತೆ ಗಂಗಶ್ಯಾಮಳೆ ಸೀತಾಂಗನೆಯೋ ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾರತೀ ಭಾಗ್ಯವಂತ ಸರಸ್ವತಿಯೋ ಪತಿಗಳೈವರ ಪಾಂಡವರ ರಸಿಯೋ ದ್ರೌಪದಿ ಬಂದಿಲ್ಲಿಗೆಂಬುವರು. ಸತ್ಯಭಾಮೆಯೋ ರುಕ್ಮಿಣಿ ಜಾಂಬವಂತಿಯೋ ಅಷ್ಟಮ ಸ್ತ್ರೀಯರೊಳಗೆ ಈಕೆ ಯಾರೋ ಶ್ರೇಷ್ಠ ವೈಕುಂಠ ಕೊಲ್ಲಾಪುರ ಮಹಾಲಕ್ಷ್ಮಿ ಬಿಟ್ಟಲ್ಲಿ ಬಂದವಳೆಂಬುವರು. ಹಸ್ತ ಮುಗಿದರು ಸಾಷ್ಟಾಂಗವೆರಗುವರು ಇತ್ತ ಬಾಯನುತ ಕರೆಯುವರು. ಈ ಹೊತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಳಿಲ್ಲೆಂಬುವರು. ರಾಜಾದಿರಾಜರೆಲ್ಲರೂ ನಿಂತು ನೋಡಲು ಲಾಜವರದ ಗೊಂಬೆಯಂತೆ ಭೋಜನ ಕೆತ್ತ ಪೋಗುವಳು ನೋಡೋಣೆಂದು ಬಹುಜನ ನಿಂತು ನೋಡುವರು. ಮಡಬಾಗಿ ನಡೆಯುತ್ತ ಮಡದುದ್ದು ದುರಿಸುತ್ತೆ ಮುಗುಳು ನಗೆಯಿಂದ ನಗುತ್ತಲಿ ಎಡಬಲದಲ್ಲಿ ದಾರಿ ನೋಡುತ್ತ ನಡೆದಳು ಬಡವರ ಮನೆಗೆ. ಸಿರಿದೇವಿ ತಾ ಕಣ್ಣು ತೆಗೆದು ನೋಡಿತಳಿರೆ ಮನೆಯಾಯಿತಾಕ್ಷಣದಿ. ಸುರಮಲ್ಲಿಗೆ ಶಾವಂತಿಗೆ ನಾನಾ ಫಲಗಳು ವನವಾದವ ಮನೆ ಸುತ್ತ. ಪಚ್ಚದಂತೊಳುವ ಶ್ರೀ ತುಳಸಿ ದೇವಿಯಲ್ಲಿರಲಿ ಅಚ್ಚ ವಜ್ರದ ಗೊಂಬೆಯಂತೆ ತಾನಲಿಯುತ ಹಿತದಿ ಅರ್ಚಿತವಾದ ಕುರ್ಚಿಯಲಿ ಬಂದು ಕೂಡ್ರುವಳು. ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು ಕಡಗ ಕಂಕಣವು ಕೈಯಲ್ಲಿ ಮಡಿಸೀರುಟ್ಟದೋಗಿ ಮಡಿ ಪೀತಾಂಬರವಾಯಿತು ಆಗುವರೆಂದು ರಂಗೊಂಬುವರು. ಗಂಧ ಕುಸುಮ ಅರಿಸಿನ ದಿವ್ಯ ಬುಕ್ಕಿಟ್ಟು ತಂದಚ್ಚಿ ತಿಲಕ ಫಣೆಗೆ ದುಂಡು ಮಲ್ಲಿಗೆಯ ಮಾಲೆ ಅಪರಾಜಿತ ಸಂಪಿಗೆ ಮಾಲೆ ದಂಡೆ ಬುಡಿಸುವರು ಜಡಮುಡಿಗೆ. ಕಿತ್ತಲೆ ಫಲವು ಕೊಬ್ಬರಿ ಬಟ್ಟಲೊಳು ಹೋರಿ ಕೊಡದೆ ಹಾಕ್ಯಾಡಿಯ ತುಂಬುವರು ಹಿಡಿದು ಕುಂದಣ ಹರಿವಾಣದೊಳದಡೆ ಪಾಡುತ್ತಾ ಮಾಡಿ ಮುತ್ತಿನಾರತಿಯ ಎಡಬಲದಲ್ಲಿಟ್ಟು ಮೊರವನ್ನೇ ಬೀಸುವರು ಹಿಡಿದು ನೋಡುವರು ಹಿಲಾಲ ಬಿಡಿ ಮಲ್ಲಿಗೆ ತಂದು ನಳಿನ ಮುಖಿಗ ಸೋರು ಸಡಗರದಿಂದೆದ್ದಳಾಗ. ಇಂದಿರಾದೇವಿ ಆನಂದದಿಂದ ಕುಳಿತಿರೆ ಇಂದ್ರಾದಿಸುರರು ನೋಡುತ್ತಲ್ಲಿ ಮುಡಿದಾರ ಮಲ್ಲಿಗೆ ಮಳೆಯು ಕರೆದರಾಗ ದುಂದುಬಿ ಭೇರಿಯ ಹೊಡೆದರು. ಲಕ್ಷ್ಮೀ ದೇವಿ ತಾ ಪಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ ಚೊಕ್ಕ ಚಿನ್ನದ ಕೊಡನಾಗ ತಾನಾಗಿ ತೂಗೋ ಮಾಣಿಕ್ಯ ಮಂಚದಲ್ಲಿ ಕೂಡ್ರವಳು. ರತ್ನ ಮಾಣಿಕ್ಯ ನವರತ್ನದ ಹೊಣ್ಣು ಹಣವು ಚೊಕ್ಕ ಚಿನ್ನದ ಮೂರು ಹಾರಗಳು ಬಣ್ಣದವಳ ಮುತ್ತು ಭಾರಿ ಬಂಗಾರ ಮಂದಿ ಬಿಂದಿಗೆ ನೋಡುತಿಹರು. ಶುಕ್ರವಾರವೇ ಶುಭ ಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು ಲೋಕಸ್ಥ ಭಾಗ್ಯ ಭಂಡಾರ ಜಯಲಕ್ಷ್ಮಿ ಸಿಕ್ಕಿದಳಿವರಿಗೆಂಬುವರು. ನಾಲ್ಕು ವಾರದ ಎಲೆ ತೆಗೆದು ನೋಡುತ್ತಲೇ ಹಾಕಿದನ್ನವು ಅಣಿಮುತ್ತು ಪಾಕ ಪಾಳ್ಯವು ಪಚ್ಚ ಪರಮಾಣ್ಣವು ಬಂಗಾರ ತರ್ಜಿತ ಬಾಳೆ ಎಳೆಯು. ಬಂದು ನೋಡಿದರೆ ನಾಲ್ಕು ಮಂದಿ ಸೊಸೆಯಾರ್ ಹಂಚಿಕೊಂಡು ತಲಾಗೊಂದೊಂದೆಲೆಯ ಹಿಂದೆ ಮಾಡಿದ ಪುಣ್ಯ ಬಂದೊದಗಿತು ನಮಗೆಂದು ಸಂತೋಷ ಪಡುವವರು. ಕರ್ಪೂರದಾರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮ ಹಚ್ಚುವರು. ಪಟ್ಟಣದ ಜನರು ಪತ್ತಲು ಸೀರೆ ಕುಪ್ಪಸ ಲಕ್ಷ್ಮಿ ಗುಡುಗೊರೆ ಕೊಡುವರು. ಬಡವರ ಮನೆಗೆ ನಡೆದು ಬಂದ ಭಾಗ್ಯವ ಕೊಡುವಾಗ ಕುತಂತ ಕಥೆಯು ದೃಢಭಕ್ತಿಲಿಂದೇಳಿ ಕೇಳಿದ ಜನರಿಗೆ ಸಾಯುಜ್ಯ ಪದವಿ ಕೊಡುವಳು. ಮುದದಿನ್ ಮೂರ್ಜಗದೊಡೆಯ ನಾರಾಯಣನ ಎಡೆಯಲ್ಲಿರುವ ವರಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿನ್ನೋಡಿದಳು. ಗಂಡ ಹೆಂಡರು ಕೂಡಿ ಬ್ರಾಹ್ಮಣರೊಡಗೂಡಿ ಉಂಡು ವೀಳ್ಯವಣೆ ತಕ್ಕೊಂಡು ಮಂದಗಮನೆ ಲಕ್ಷ್ಮೀ ಮಹಿಮೆ ಕೊಂಡಾಡುತ್ತಾ ಆನಂದರಾಗಿರುತ್ತಿದ್ದವರು. ಕಿವುಡಾಗೆ ಕಿವಿ, ಕುರುಡಾಗೆ ಕಣ್ಣು ಬರುವುದು, ಬರಡಾಕಳೈನವಾಗುವುದು, ಹಡೆಯದ ಬಂಜೆ ಹೊಟ್ಟೆಯಲಿ ಮಕ್ಕಳಾಗುವುದು, ಪಡೆದರವರು ಇಷ್ಟ ಫಲಗಳ ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಅನುಗಾಲ ಶುಭ ಕಾರ್ಯವಾಗಿ ಬರಿ ಕುಂಕುಮರಸಿನ ಮಾಂಗಲ್ಯ ಮುತ್ತೈದೆ ತನದವಳಾಗಿ ಕೊಡುವಳು. ಸಾಮಜಾವರದ ಸುಧಾಮ ಸಖನಾದ ಸ್ವಾಮಿ ಶ್ರೀಹರಿ ಮೋಹದ ಸತಿ ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನುಳಿವ. ಐದು ಶುಕ್ರವಾರದ ಹಾಡು ಸಂಪೂರ್ಣವು.